ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಹುರುಳಿಕಾಳಿನ ಹ್ಯಾಂಡ್ ಪ್ಯಾಕ್ ಹಾಕೊಂಡ್ರೆ ಕೈಗಳು ಇನ್ನಷ್ಟು ಹೊಳಪನ್ನ ಪಡೆಯುತ್ತವೆ. ಹಾಗಾದ್ರೆ ಈ ಹ್ಯಾಂಡ್ ಪ್ಯಾಕ್ ಮಾಡೋದು ಹೇಗೆ, ಬನ್ನಿ ನೋಡ್ಕೊಂಡ್ ಬರೋಣ.
ಹುರುಳಿ ಕಾಳಿನ ಹ್ಯಾಂಡ್ ಪ್ಯಾಕ್ ಬೇಕಾಗುವ ಸಾಮಗ್ರಿಗಳು: ಟೊಮ್ಯಾಟೊ ಅರ್ಧ ಕಪ್, ಹುರುಳಿಕಾಳು ಅರ್ಧ ಕಪ್, ಅಕ್ಕಿ ಹಿಟ್ಟು 1 ಟೇಬಲ್ ಚಮಚ, ಮೊಸರು 1 ಟೇಬಲ್ ಚಮಚ, ನಿಂಬೆ ರಸ 1 ಟೇಬಲ್ ಚಮಚ, ಆಲಿವ್ ಆಯಿಲ್ 1 ಟೇಬಲ್ ಚಮಚ. ಮಾಡುವ ವಿಧಾನ: ಮೊದಲಿಗೆ ಒಂದು ಮಿಕ್ಸಿ ಜಾರ್ನಲ್ಲಿ ಅರ್ಧ ಕಪ್ನಷ್ಟು ಟೊಮ್ಯಾಟೊ ಹಾಗೂ 1 ಟೇಬಲ್ ಚಮಚ ನಿಂಬೆ ರಸ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಹ್ಯಾಂಡ್ ಸ್ಕ್ರಬ್ ಮಿಶ್ರಣ ರೆಡಿ. ಅದಾದ ಮೇಲೆ ನೀವು ಮಿಕ್ಸಿ ಜಾರ್ಗೆ 1 ಟೇಬಲ್ ಚಮಚ ಅಕ್ಕಿ ಹಿಟ್ಟು, 1 ಟೇಬಲ್ ಚಮಚ ಮೊಸರು ಹಾಗೂ ಅರ್ಧ ಕಪ್ ಹುರುಳಿಕಾಳು ಮತ್ತು 1 ಟೇಬಲ್ ಚಮಚ ಆಲಿವ್ ಆಯಿಲ್ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಹ್ಯಾಂಡ್ ಪ್ಯಾಕ್ ಮಿಶ್ರಣ ರೆಡಿ. ಸ್ಕ್ರಬ್ ಹಾಗೂ ಪ್ಯಾಕ್ ರೆಡಿಯಾದ ಮೇಲೆ ನೀವು ಮೊದಲು ನಿಮ್ಮ ಕೈಗಳನ್ನ ಹದವಾದ ಬಿಸಿ ನೀರಿನಿಂದ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ಆ ನಂತರ ನೀವು ಈಗಾಗಲೇ ಕಲಸಿ ರೆಡಿ ಮಾಡಿಟ್ಟುಕೊಂಡಿರುವ ಟೊಮ್ಯಾಟೊ ಹಾಗೂ ನಿಂಬೆ ರಸದ ಸ್ಕ್ರಬ್ ಮಿಶ್ರಣವನ್ನ ನಿಧಾನವಾಗಿ ನಿಮ್ಮ ಕೈಗಳಿಗೆ ಹಚ್ಚಿಕೊಂಡು ಕೈಗಳನ್ನ ನಯವಾಗಿ ಸ್ವಲ್ಪ ಹೊತ್ತು ಸ್ಕ್ರಬ್ ಮಾಡಿಕೊಳ್ಳಿ. ಟೊಮ್ಯಾಟೊ ಒಂದು ನ್ಯಾಚುರಲ್ ಕ್ಲೆನ್ಸರ್ ಆಗಿದ್ದು ಇದು ನಿಮ್ಮ ತ್ವಚೆಯನ್ನ ತಕ್ಷಣಕ್ಕೆ ಗ್ಲೋ ಮಾಡುತ್ತೆ. ಟೊಮ್ಯಾಟೊದಲ್ಲಿರುವ ವಿಟಮಿನ್ ಸಿ, ವಿಟಮಿನ್ ಎ ಹಾಗೂ ಲೈಕೋಪೆನ್ನ ಅಂಶ ನಿಮ್ಮ ಚರ್ಮವನ್ನ ವಯಸ್ಕ ಲಕ್ಷಣಗಳಿಂದ ದೂರವಿಡುತ್ತೆ. ಟೊಮ್ಯಾಟೊ ಸ್ಕಿನ್ ಕ್ಯಾನ್ಸರ್ನಿಂದ ನಮ್ಮನ್ನ ಕಾಪಾಡುತ್ತದೆ ಅನ್ನೋದು ಸಂಶೋಧನೆಯಿಂದ ತಿಳಿದು ಬಂದಿದೆ. ಹೀಗೆ ಬಹುಗುಣಗಳ ಸಿದ್ಧೌಷಧವಾದ ಟೊಮ್ಯಾಟೊದಿಂದ ಆಗಾಗ್ಗೆ ಸ್ಕ್ರಬ್ ಮಾಡಿಕೊಳ್ಳೋದು ನಿಮ್ಮ ಸೌಂದರ್ಯದ ದೃಷ್ಟಿಯಿಂದ ಬಹಳ ಒಳ್ಳೆಯದು. ಇನ್ನು ನಿಂಬೆ ರಸದಲ್ಲಿರುವ ಸಿಟ್ರಿಕ್ ಆಸಿಡ್ನ ಅಂಶ ನಿಮ್ಮ ಕೈಗಳನ್ನ ಇನ್ಸ್ಟೆಂಟ್ ಆಗಿ ಬ್ಲೀಚ್ ಮಾಡುತ್ತೆ. ಕೈಗಳನ್ನ ಸ್ವಲ್ಪ ಹೊತ್ತು ನಯವಾಗಿ ಸ್ಕ್ರಬ್ ಮಾಡಿಕೊಂಡ ನಂತರ ನೀವು ಕೈಗಳಿಗೆ ಸ್ವಲ್ಪ ಹೊತ್ತು ಬಿಸಿ ನೀರಿನ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ಕೈಗಳು ಇನ್ನಷ್ಟು ಮಾಯಿಶ್ಚರೈಸ್ ಆಗುತ್ತವೆ ಹಾಗೂ ಕೈಗಳಲ್ಲಿ ಹೊಸ ಜೀವಂತಿಕೆ ಏರ್ಪಡುತ್ತೆ. ಒಂದ್ 5 ನಿಮಿಷ ಕೈಗಳಿಗೆ ಸ್ಟೀಮ್ ಕೊಟ್ಟ ನಂತರ ನೀವು ಕೈಗಳನ್ನ ಮತ್ತೊಂದಷ್ಟು ಹೊತ್ತು ನಯವಾಗಿ ಸ್ಕ್ರಬ್ ಮಾಡಿಕೊಳ್ಳಿ. ಸ್ಟೀಮ್ನ ನಂತರದ ಸ್ಕ್ರಬ್ನಿಂದ ನಿಮ್ಮ ಕೈಗಳ ಡೆಡ್ ಸ್ಕಿನ್ ನಿವಾರಣೆ ಇನ್ನಷ್ಟು ಸುಲಭವಾಗುತ್ತೆ. ಸ್ವಲ್ಪ ಹೊತ್ತು ಕೈಗಳನ್ನ ಸ್ಕ್ರಬ್ ಮಾಡಿಕೊಂಡ ನಂತರ ನೀವು ನಿಮ್ಮ ಕೈಗಳನ್ನ ಹದವಾದ ಬಿಸಿ ನೀರಿನಿಂದ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ.
ಅದಾದ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಅಕ್ಕಿ ಹಿಟ್ಟು ಹಾಗೂ ಹುರುಳಿಕಾಳಿನ ಪ್ಯಾಕ್ ಮಿಶ್ರಣವನ್ನ ಬ್ರಷ್ನಿಂದ ನಿಧಾನವಾಗಿ ನಿಮ್ಮ ಕೈಗಳಿಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಪ್ಯಾಕ್ ಅನ್ನ ಒಣಗೋದಕ್ಕೆ ಬಿಡಿ. ಅಕ್ಕಿ ಹಿಟ್ಟಿನಲ್ಲಿ ಹೆಚ್ಚಿನ ಪ್ರಮಾಣದ ಫೈಬರ್, ಕ್ಯಾಲ್ಸಿಯಂ ಹಾಗೂ ಜಿಂಕ್ನ ಅಂಶವಿದ್ದು ಇದು ನಿಮ್ಮ ತ್ವಚೆಯನ್ನ ಬೆಳ್ಳಗಾಗಿಸುತ್ತೆ, ಮಾತ್ರವಲ್ಲ ಸನ್ಟ್ಯಾನ್ನಿಂದ ಕಾಪಾಡುತ್ತೆ. ಹುರುಳಿಕಾಳು ನಿಮ್ಮ ಚರ್ಮವನ್ನ ಡ್ಯಾಮೇಜ್ನಿಂದ ಕಾಪಾಡುತ್ತೆ ಹಾಗೂ ತ್ವಚೆಯ ಕಲೆಗಳನ್ನ ನಿವಾರಿಸಿ ಸುಕ್ಕುಗಳನ್ನ ತಡೆಯುತ್ತೆ. ಹ್ಯಾಂಡ್ ಪ್ಯಾಕ್ ಒಣಗೋದಕ್ಕೆ 20 ನಿಮಿಷ ಬೇಕಾಗುತ್ತೆ. ಪ್ಯಾಕ್ ಒಣಗಿದ ನಂತರ ನೀವು ಹದವಾದ ಬಿಸಿ ನೀರಿನಿಂದ ನಿಮ್ಮ ಕೈಗಳನ್ನ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ಈ ಪ್ಯಾಕ್ ಅನ್ನ ನೀವು ವಾರಕ್ಕೊಮ್ಮೆ ಟ್ರೈ ಮಾಡಬಹುದು. ನಿಮ್ಮ ಕೈಗಳು ಬಿಳುಪಾಗಿ, ಸಾಫ್ಟ್ ಹಾಗೂ ಮಾಯಿಶ್ಚರೈಸ್ ಆಗಿರೋದು ನಿಮ್ಮ ಗಮನಕ್ಕೆ ಬರುತ್ತೆ. ಮೊದಲಿಗೆ ಒಂದು ಮಿಕ್ಸಿ ಜಾರ್ನಲ್ಲಿ ಅರ್ಧ ಕಪ್ ಟೊಮ್ಯಾಟೊ ಹಾಗೂ 1 ಟೇಬಲ್ ಚಮಚ ನಿಂಬೆ ರಸ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಹ್ಯಾಂಡ್ ಸ್ಕ್ರಬ್ ಮಿಶ್ರಣ ರೆಡಿ. ಅದಾದ ಮೇಲೆ ನೀವು ಮಿಕ್ಸಿ ಜಾರ್ಗೆ 1 ಟೇಬಲ್ ಚಮಚ ಅಕ್ಕಿ ಹಿಟ್ಟು, 1 ಟೇಬಲ್ ಚಮಚ ಮೊಸರು ಹಾಗೂ ಅರ್ಧ ಕಪ್ ಹುರುಳಿಕಾಳು ಮತ್ತು 1 ಟೇಬಲ್ ಚಮಚ ಆಲಿವ್ ಆಯಿಲ್ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಹ್ಯಾಂಡ್ ಪ್ಯಾಕ್ ಮಿಶ್ರಣ ರೆಡಿ. ಸ್ಕ್ರಬ್ ಹಾಗೂ ಪ್ಯಾಕ್ ರೆಡಿಯಾದ ಮೇಲೆ ನೀವು ಮೊದಲು ನಿಮ್ಮ ಕೈಗಳನ್ನ ಹದವಾದ ಬಿಸಿ ನೀರಿನಿಂದ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ಆ ನಂತರ ನೀವು ಈಗಾಗಲೇ ಕಲಸಿ ರೆಡಿ ಮಾಡಿಟ್ಟುಕೊಂಡಿರುವ ಟೊಮ್ಯಾಟೊ ಹಾಗೂ ನಿಂಬೆ ರಸದ ಸ್ಕ್ರಬ್ ಮಿಶ್ರಣವನ್ನ ನಿಧಾನವಾಗಿ ನಿಮ್ಮ ಕೈಗಳಿಗೆ ಹಚ್ಚಿಕೊಂಡು ಕೈಗಳನ್ನ ನಯವಾಗಿ ಸ್ವಲ್ಪ ಹೊತ್ತು ಸ್ಕ್ರಬ್ ಮಾಡ್ಕೊಳ್ಳಿ. ಕೈಗಳನ್ನ ಸ್ವಲ್ಪ ಹೊತ್ತು ನಯವಾಗಿ ಸ್ಕ್ರಬ್ ಮಾಡಿಕೊಂಡ ನಂತರ ನೀವು ಕೈಗಳಿಗೆ ಸ್ವಲ್ಪ ಹೊತ್ತು ಬಿಸಿ ನೀರಿನ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ಕೈಗಳು ಇನ್ನಷ್ಟು ಮಾಯಿಶ್ಚರೈಸ್ಡ್ ಆಗುತ್ತವೆ ಹಾಗೂ ಕೈಗಳಲ್ಲಿ ಹೊಸ ಜೀವಂತಿಕೆ ಏರ್ಪಡುತ್ತೆ. ಒಂದ್ 5 ನಿಮಿಷ ಕೈಗಳಿಗೆ ಸ್ಟೀಮ್ ಕೊಟ್ಟ ನಂತರ ನೀವು ಕೈಗಳನ್ನ ಮತ್ತೊಂದಷ್ಟು ಹೊತ್ತು ನಯವಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಸ್ಟೀಮ್ನ ನಂತರದ ಸ್ಕ್ರಬ್ನಿಂದ ನಿಮ್ಮ ಕೈಗಳ ಡೆಡ್ ಸ್ಕಿನ್ ನಿವಾರಣೆ ಇನ್ನಷ್ಟು ಸುಲಭವಾಗುತ್ತೆ. ಸ್ವಲ್ಪ ಹೊತ್ತು ಕೈಗಳನ್ನ ಸ್ಕ್ರಬ್ ಮಾಡಿಕೊಂಡ ನಂತರ ನೀವು ನಿಮ್ಮ ಕೈಗಳನ್ನ ಹದವಾದ ಬಿಸಿ ನೀರಿನಿಂದ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ಅದಾದ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಅಕ್ಕಿ ಹಿಟ್ಟು ಹಾಗೂ ಹುರುಳಿಕಾಳಿನ ಪ್ಯಾಕ್ ಮಿಶ್ರಣವನ್ನ ಬ್ರಷ್ನಿಂದ ನಿಧಾನವಾಗಿ ನಿಮ್ಮ ಕೈಗಳಿಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಪ್ಯಾಕ್ ಅನ್ನ ಒಣಗೋದಕ್ಕೆ ಬಿಡಿ. ಹ್ಯಾಂಡ್ ಪ್ಯಾಕ್ ಒಣಗೋದಕ್ಕೆ 20 ನಿಮಿಷ ಬೇಕಾಗುತ್ತೆ. ಪ್ಯಾಕ್ ಒಣಗಿದ ನಂತರ ನೀವು ಹದವಾದ ಬಿಸಿ ನೀರಿನಿಂದ ನಿಮ್ಮ ಕೈಗಳನ್ನ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ಈ ಪ್ಯಾಕ್ ಅನ್ನ ನೀವು ವಾರಕ್ಕೊಮ್ಮೆ ಟ್ರೈ ಮಾಡಬಹುದು. ನಿಮ್ಮ ಕೈಗಳು ಬಿಳುಪಾಗಿ, ಸಾಫ್ಟ್ ಆಗಿ ಮತ್ತು ಮಾಯಿಶ್ಚರೈಸ್ ಆಗಿರೋದು ನಿಮ್ಮ ಗಮನಕ್ಕೆ ಬರುತ್ತೆ.
ಹುರುಳಿ ಕಾಳಿನ ಹ್ಯಾಂಡ್ ಪ್ಯಾಕ್ ಹಾಕೊಳ್ಳೋದ್ರಿಂದ ಎಷ್ಟೆಲ್ಲ ಉಪಯೋಗಗಳಿವೆ ಅಂತ ನೋಡಿದ್ರಲ್ವಾ? ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.